ದೇವಿಯ ಆರಾಧನೆ navaratri ಯ ಉತ್ಸವ ಆರಂಭಗೊಂಡಿದ್ದು, ಎಲ್ಲ ದೇವಿ ದೇವಸ್ಥಾನಗಳಲ್ಲಿ ನವದುರ್ಗೆಗೆ ವಿಶೇಷ ಪೂಜೆ ಪುರಸ್ಕಾರಗಳು ನಡೆಯಲು ಆರಂಭಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಗತಕಾಲದ ಶ್ರೀ ಶಾರದಾ ಭಜನಾ ಮಂದಿರದಲ್ಲಿ ಕಳೆದ ತೊಂಬತ್ತು ವರ್ಷಗಳಿಂದೀಚೆಗೆ ಶಾರದೋತ್ಸವವನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ಬಾರಿ ಈ ಭಜನಾ ಮಂದಿರದಲ್ಲಿ ಭಕ್ತರು ಶಾರದಾ ಮಾತೆಯನ್ನ ಅಕ್ಷರದ ಜೊತೆಗೆ ಆರಾಧನೆ ಮಾಡುವ ವಿಶಿಷ್ಟ ಸೇವೆಯನ್ನ ಆರಂಭಿಸಿದೆ. akshara yajna ಹೆಸರಿನಲ್ಲಿ ಈ ಸೇವೆ ನಡೆಸಲು ಉದ್ದೇಶಿಸಲಾಗಿದೆ. ವಿದ್ಯಾದಾಯಿನಿ ಶಾರದೆಯನ್ನ ಒಲಿಸಿಕೊಂಡರೆ ಮಾತ್ರವೇ ವಿದ್ಯಾ ಬುದ್ಧಿಯನ್ನ ದೇವಿ ದಯಪಾಲಿಸುತ್ತಾಳೆ. navaratri ಯ ಒಂಬತ್ತು ದಿನಗಳು ದೇವಿಯ ಆರಾಧನೆಗೆ ಸುದಿನವಾಗಿದ್ದು, ಎಲ್ಲ ಕಡೆಗಳಲ್ಲೂ ವಿಶಿಷ್ಟ ರೀತಿಯಲ್ಲಿ ದೇವಿಯ ಆರಾಧನೆಗಳು ನಡೆಯುತ್ತವೆ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಅತ್ಯಂತ ಪುರಾತನ ಮಂದಿರವಾದ ಶಾರದಾ ಮಂದಿರದಲ್ಲಿ ಕಳೆದ ತೊಂಬತ್ತು ವರ್ಷಗಳಿಂದ ಶಾರದೋತ್ಸವವನ್ನ ಆಚರಿಸಿಕೊಂಡು ಬರಲಾಗುತ್ತಿದೆ. ಇತಿಹಾಸ ಪ್ರಸಿದ್ಧ ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಇರುವ ಈ ಮಂದಿರ ಸ್ಥಾಪನೆಯ ಬಗ್ಗೆ ನಿಖರವಾದ ಮಾಹಿತಿ ಲಭ್ಯವಿಲ್ಲ. ಆದರೆ ಇಲ್ಲಿ ಕಳೆದ ತೊಂಬತ್ತು ವರ್ಷಗಳಿಂದ ಶಾರದೋತ್ಸವವನ್ನ ಧಾರ್ಮಿಕ ವಿಧಿವಿಧಾನಗಳಡಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಈ ಬಾರಿ ದೇವಿ ಮತ್ತು ಭಕ್ತರನ್ನ ಇನ್ನಷ್ಟು ಹತ್ತಿರ ತರಬೇಕು ಎನ್ನುವ ದೃಷ್ಟಿಕೋನದಲ್ಲಿ akshara yajna ಎನ್ನುವ ಸೇವೆಯನ್ನ ಇಲ್ಲಿ ಆರಂಭಿಸಲಾಗಿದೆ. ವಿದ್ಯಾದೇವಿಯಾದ ಶಾರದೆಯನ್ನ ಅಕ್ಷರದ ಮೂಲಕವೇ ಆರಾಧನೆ ಮಾಡುವುದೇ ಈ akshara yajna. navaratri ಆರಂಭದ ದಿನ ಮಂದಿರಕ್ಕೆ ಭೇಟಿ ನೀಡುವ ಎಲ್ಲಾ ಭಕ್ತರಿಗೆ ಪುಸ್ತಕವೊಂದನ್ನು ನೀಡಲಾಗುತ್ತದೆ. ಪ್ರತಿ ಮನೆಗೆ ಈ ಪುಸ್ತಕವನ್ನ ತಲುಪಿಸುವ ಉದ್ದೇಶವಿದ್ದು, ಮನೆಯ ಪ್ರತಿಯೊಬ್ಬ ಸದಸ್ಯ ಈ ಪುಸ್ತಕದಲ್ಲಿ ಓಂ ಶಾರದೆ ನಮಃ ಎಂದು ನೂರ ಎಂಟು ಸಲ ಬರೆಯಬೇಕು. ಬರೆದ ಪುಸ್ತಕವನ್ನ ಅಕ್ಟೋಬರ್ ಎಂಟರಂದು ಮತ್ತೆ ಮಂದಿರಕ್ಕೆ ತಂದು ಮುಟ್ಟಿಸಬೇಕು. ಅಕ್ಟೋಬರ್ ಒಂಬತ್ತರಂದು ಮಂದಿರದಲ್ಲಿ ಶಾರದಾ ದೇವಿಯ ವಿಗ್ರಹದ ಪ್ರತಿಷ್ಠಾಪನೆ ನಡೆಯಲಿದ್ದು, ಈ ಸಂದರ್ಭದಲ್ಲಿ ದೇವಿಗೆ ಸರಸ್ವತಿ ಪೂಜೆ ನೆರವೇರಿಸಲಾಗುತ್ತದೆ. ಈ ಪೂಜೆಯ ಸಂದರ್ಭದಲ್ಲಿ ಪ್ರತಿ ಮನೆಯಿಂದ ಸಂಗ್ರಹಿಸಿದ ಪುಸ್ತಕವನ್ನ ದೇವಿಯ ಮುಂದಿಟ್ಟು ಪೂಜಿಸಲಾಗುತ್ತದೆ. ಹೀಗೆ ಪೂಜಿಸಿದ ಪುಸ್ತಕವನ್ನ ಮತ್ತೆ ಆಯಾ ಮನೆಗಳಿಗೆ ನೀಡಲಾಗುತ್ತದೆ. ಪೂಜಿಸಲ್ಪಟ್ಟ ಈ ಪುಸ್ತಕವನ್ನ ದೇವರ ಕೋಣೆಯಲ್ಲಿಟ್ಟು ವಿದ್ಯೆಗೆ ಉತ್ತಮ ಎನ್ನುವುದು ಈ ಸೇವೆ ಹಿಂದಿರುವ ಉದ್ದೇಶ.
ಶ್ರೀ ಶಾರದಾ ಭಜನಾ ಮಂದಿರ ಪುತ್ತೂರು, ಇದು ಮಹಾಲಿಂಗೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ಇರುವಂಥದ್ದು. ಕಳೆದ ತೊಂಬತ್ತು ವರ್ಷಗಳಿಂದ ಇದು ಇಲ್ಲಿ ದೇವರನ್ನು ಆರಾಧಿಸಿಕೊಂಡು ಬರುವಂಥ ಒಂದು ಕ್ಷೇತ್ರ. ಇದರ ಚರಿತ್ರೆ ಪ್ರಕಾರ ಏನು ಅಂತ ಹೇಳಿದರೆ, ಊರಿಗೊಂದು ದೊಡ್ಡ ರೋಗ ಅಂತ ಹೇಳಿದರೆ ಅಮ್ಮ ಅಂತ ಹೇಳ್ತೇವೆ, ಈ ಸಿಡುಬಿನ ಥರದ ಆ ರೋಗ ಬಂದಾಗ ಜನರೆಲ್ಲ ತುಂಬ ಸಾಯ್ತಾ ಇದ್ದರು. ಆ ಸಮಯದಲ್ಲಿ ಎಲ್ಲರೂ ದೇವರ ಮೊರೆ ಹೋಗಿ ಬಲ್ನಾಡು ಶ್ರೀ ದಂಡನಾಯಕ ಉಳ್ಳಾಳ್ತಿ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿದಾಗ ಅಲ್ಲಿಂದ ಅಭಯ ಬಂತು. ಏನಂದರೆ ಇಲ್ಲಿ ಭಜನೆ ಆರಂಭಿಸಬೇಕು, ಭಜನೆ ಎಲ್ಲರೂ ಸೇರಿ ಭಜನೆ ಮಾಡಬೇಕು. ನಂತರ ವರ್ಷದಲ್ಲಿ ಒಂದು ಬಾರಿ ಮಕರ ಸಂಕ್ರಾಂತಿ ದಿವಸ ನಗರ ಭಜನೆ ಮೂಲಕ ಅಲ್ಲಿಗೆ ಬಲ್ನಾಡಿಗೆ ತೆರಳಬೇಕು. ಮತ್ತು ಏಕಾ ಭಜನೆಯ ಮೊದಲು ಇಲ್ಲಿನ ನಗರದ ವಿವಿಧ ಕಡೆ ಹತ್ತು ದಿವಸ ನಗರ ಭಜನೆ ಮಾಡಿದಲ್ಲಿಗೆ ಆ ರೋಗ ಶಮನ ಆಗ್ತದೆ ಅಂತ ಹೇಳುವ ದೇವರ ಅಭಯ ಬಂದ ಕಾರಣ ಆ ರೀತಿಯಾಗಿ ಆಗಿನ ಹಿರಿಯರು ಎಲ್ಲ ಆಸ್ತಿಕ ಬಾಂಧವರು ಸೇರಿಕೊಂಡು ಇಲ್ಲಿ ಭಜನಾ ಮಂದಿರ ಆರಂಭ ಮಾಡಿದರು. ಮೊದಲು ದೇವಸ್ಥಾನದ ಹಿಂಭಾಗದ ಒಂದು ಶಾಲೆ ಮತ್ತು ಭಜನಾ ಮಂದಿರ ಒಟ್ಟಿಗೆ ಕಾರ್ಯನಿರ್ವಹಿಸ್ತಾ ಇತ್ತು. ನಂತರ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಆಗಸ್ಟ್ ಮೂವತ್ತೊಂದರಂದು ಹೊಸ ಮಂದಿರಕ್ಕೆ ಅದು ಇಲ್ಲಿಗೆ ಸ್ಥಳಾಂತರಗೊಂಡು ಆರಾಧನೆ ನಡೀತಾ ಇದೆ. ನಿರಂತರವಾಗಿ ತೊಂಬತ್ತು ವರ್ಷದಲ್ಲಿ ಈ ಉತ್ಸವಗಳು ಇತ್ಯಾದಿಗಳು ನಡೀತಾ ಇದೆ. ಮೊದಲು ಶನಿವಾರ ಭಜನೆ ಆಗ್ತಾ ಇತ್ತು, ಈಗ ಶುಕ್ರವಾರ ನಿತ್ಯ ಭಜನೆ ಆಗ್ತಾ ಇದೆ. ವರ್ಷದ ಮುನ್ನೂರ ಅರವತ್ತೈದು ದಿನ ಕೂಡ ಮಂದಿರ ತೆರೆದಿರ್ತದೆ. ಮತ್ತು navaratri ಉತ್ಸವ ಇಲ್ಲಿದ್ದು ಭಾರಿ ವಿಶೇಷ. ಅಂದರೆ ಶಾರದಾ ವಿಗ್ರಹ ಪ್ರತಿಷ್ಠೆ ಆರಾಧನೆಗಳು ನಡೆದುಕೊಂಡು ಬರ್ತಾ ಇತ್ತು. ಮಧ್ಯದಲ್ಲಿ ಕೋವಿಡ್ ಸಂದರ್ಭದಲ್ಲಿ ಸ್ವಲ್ಪ ಉತ್ಸವದ ಶೋಭಾಯಾತ್ರೆನೆಲ್ಲ ಮೊಟಕುಗೊಳಿಸಿ ಗೊಳಿಸಲಾಗಿತ್ತು. ನಂತರ ಕಳೆದ ವರ್ಷ ಅದನ್ನು ವಿಜೃಂಭಣೆಯಿಂದ ಮಾಡಬೇಕು, ಯಾಕಂದರೆ ಇಷ್ಟು ಇತಿಹಾಸ ಇರುವಂಥ ಒಂದು ಕ್ಷೇತ್ರದ ಒಂದು ಶೋಭಾಯಾತ್ರೆ ಆಗಲಿ ಉತ್ಸವ ಆಗಲಿ ವಿಜೃಂಭಣೆಯಿಂದ ಆಗಬೇಕಂತ ಎಲ್ಲ ಆಸ್ತಿಕ ಬಂದವರು ಸೇರಿಕೊಂಡು ಕಳೆದ ಬಾರಿ ಕೂಡ ವಿಶೇಷವಾಗಿ ಉತ್ಸವವನ್ನು ಆಚರಿಸಿದ್ದೇವೆ. ಹಾಗೆ ಈ ಬಾರಿ ಕೂಡ ತೊಂಬತ್ತನೇ ವರ್ಷದ ಶಾರದಾ ಉತ್ಸವ. ಈ ವರ್ಷ ವಿಶೇಷವಾಗಿ ಒಂದು akshara yajna ಅಂತೇಳಿ ನಾವೊಂದು ಪರಿಕಲ್ಪನೆ ಇಟ್ಟುಕೊಂಡಿದ್ದೇವೆ. akshara yajna ಅಂದರೆ ಈಗಾಗಲೇ ದೇವರಿಗೆ ಇವತ್ತು ಬೆಳಿಗ್ಗೆ ಪುಸ್ತಕವನ್ನು ಪೂಜೆ ಮಾಡಿ ಪ್ರತಿ ಮನೆಗೆ ಒಂದು ಪುಸ್ತಕವನ್ನು ನೀಡುವುದು. ಅದರಲ್ಲಿ ಅವರು ಶ್ರೀ ಶಾರದಾಂಬಾಯೇ ನಮಃ ಅಂತೇಳಿ ನೂರೆಂಟು ಸಲ ಬರಿಬೇಕು. ಮಕ್ಕಳು ಬರಿಬೋದು, ದೊಡ್ಡವರು ಬರಿಬೋದು, ಒಂದೇ ಪುಸ್ತಕದಲ್ಲಿ ಬರೆದು ಅವರು ಎಂಟು ತಾರೀಕಿನ ಒಳಗಾಗಿ, ಅಂದರೆ ಮೂಲ ನಕ್ಷತ್ರದ ಹಿಂದಿನ ದಿವಸ ಮಂದಿರಕ್ಕೆ ತಲುಪಿಸಿ ಒಂಬತ್ತನೇ ತಾರೀಕಿಗೆ ಶಾರದಾ ವಿಗ್ರಹ ಪ್ರತಿಷ್ಠೆಯಾಗಿ ಸರಸ್ವತಿ ಪೂಜೆ ನಡೆದು ನಂತರ ಅದೇ ಮನೆಯವರಿಗೆ ಆ ಪುಸ್ತಕವನ್ನು ನಾವು ವಾಪಸ್ ಕೊಡ್ತಾ ಇದ್ದೇವೆ. ಇದರಿಂದ ಏನಾಗ್ತದೆ ಅಂದರೆ ಅಕ್ಷರದ ಮೂಲಕ ದೇವಿಯನ್ನು ಆರಾಧಿಸುವಂಥ ಒಂದು ಪುಣ್ಯ ಎಲ್ಲರಿಗೆ ಸಿಗ್ತದೆ. ಹಾಗೂ ಮಂದಿರಕ್ಕೂ ಎಲ್ಲ ಒಂದು ಆಸ್ತಿಕ ಬಾಂಧವರ ಮನೆಗೆ ಒಂದು ನಂಟು ಬೆಳೀತದೆ ಅಂತೇಳಿ ಒಂದು ಕಲ್ಪನೆ ಈಗಾಗಲೇ ಅದು ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಅದಕ್ಕೆ ವಿದ್ಯಾಮಾತಾ ಅಕಾಡೆಮಿಯವರು ಪ್ರಾಯೋಜಕತ್ವವನ್ನು ವಹಿಸಿದ್ದಾರೆ.